ನಮಸ್ಕಾರ, AI ನ್ಯೂಸ್ನ ಸಿನಿ ಅಡ್ಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಕ್ಷಿತಾ.
ಪುಷ್ಪ
ಫ್ಲವರ್ ಅನ್ಕೊಟ್ಟಿವಾ, ಫೈರ್ ತಗ್ಗದಲ್ಲೇ.
ಪುಷ್ಪ ತಗ್ಗದಲ್ಲೇ.
ಮುನ್ನುಗ್ಗುತ್ತಿರುವ ಬುಲೆಟ್ನ ತಡೆಯೋಕ್ಕಾಗಲ್ಲ. ಇಂಟರ್ನ್ಯಾಷನಲ್ ಸಚಿನ್ ತೆಂಡೂಲ್ಕರ್, ಅಲ್ಲು ಅರ್ಜುನ್ ಅವರು ಈ ಮೂವಿಯಲ್ಲಿ.
ಪುಷ್ಪರು ಅಲ್ಲ, ಫ್ಲವರ್, ಫ್ಲವರ್ ಅಲ್ಲ, ಫೈರ್. ಫೈರ್ಕ್ಕಿಂತ ಇಂಚಿನ ಪವರ್ ಬರ್ತಾರೆ. ನೆಕ್ಸ್ಟ್ ನೋಡೋಣ ಯಾರಂತ.
ಅಣ್ಣ, ಇನ್ನ ಫಸ್ಟ್ ಹಾಫ್ ನೋಡಿದೀವಿ. ಫಸ್ಟ್ ಹಾಫ್ ಮಾತ್ರ
ಅರಾಜಕ ತಗ್ಗೇದಲ್ಲ.
ಅರಾಚಕಂ.
ಅರಾಚಕಂ.
ಸೆಕೆಂಡ್ ಹಾಫ್ ಹೆಂಗಿರುತ್ತೋ ಗೊತ್ತಿಲ್ಲ. ಸೆಕೆಂಡ್ ಹಾಫ್ ಅಲ್ಲೇ ಮೂವಿ ಇದೆ ಅಂತಿದ್ದಾರೆ. ಬಟ್ ಫಸ್ಟ್ ಹಾಫ್ ಮಾತ್ರ తగ్గేదే లే, అస్సలు తగ్గేదే లే. పుష్ప అంటే ఫ్లవర్ అనుకుంటివా? కాదు, వైల్డ్ ఫైర్. పుష్ప అంటే నేషనల్ అనుకుంటివా? ఇంటర్నేషనల్.
ಅಣ್ಣ, ನಾನು ಆಂಧ್ರದಿಂದ ಬಂದಿದ್ದೆ ಅಣ್ಣ, ನಂದು ಕಡಪ. ಫಿಲಿಮ್ ಮಾತ್ರ ಅಲ್ಟಿಮೇಟ್ ಅಣ್ಣ. ಫಸ್ಟ್ ಪಾರ್ಟ್ ನೋಡಿ ಫಿದಾ ಆಗಿದೆ ನಾನು. ಪುಷ್ಪಗೆ, ಪುಷ್ಪ ಅಲ್ಲ, ಅಲ್ಲು ಅರ್ಜುನ್ಗೆ ನಾನು ದೊಡ್ಡ ದೊಡ್ಡ ಫ್ಯಾನ್. ಅವ್ರಿಗೋಸ್ಕರ ಏನಾದರೂ ಮಾಡ್ತೀವಿ. ಬಟ್ ಈ ಥರ ಫಿಲ್ಮು ಅವ್ರಿಗೆ ಬರುತ್ತಂತ ಯಾವತ್ತೂ ನಾನು ಅನ್ಕೊಂಡಿಲ್ಲ ಅಣ್ಣ. ನಿಜವಾಗ್ಲೂ ಪುಷ್ಪ ಅಂದರೆ ಪುಷ್ಪ ಅಲ್ಲ, ಫೈರ್. ಇದು ultimate fire, fire, wild fire, ಇದು ವೈಲ್ಡ್ ಫೈರ್.
ಚೆನ್ನಾಗಿದೆ ಪಿಕ್ಚರ್. ಇನ್ನೊಂದು ಸತಿ ನೋಡ್ಬೇಕು, ಮತ್ತೊಂದು ಸತಿ ಕ್ಲೀನಾಗಿ. ರಶ್ಮಿಕಾ ಮಂದಣ್ಣ ಆಮೇಲೆ ಇವರು ಒಳ್ಳೆ ಆ್ಯಕ್ಟಿಂಗ್ ಮಾಡ್ಯಾರ. ಅಲ್ಲು ಅರ್ಜುನ್ ತುಂಬ ಚೆನ್ನಾಗಿ ಮಾಡ್ಯಾರ.
ಸಖತ್ತಣ್ಣ, ಚೆನ್ನಾಗಿದೆ, ಚೆನ್ನಾಗಿದೆ. ಸೂಪರ್ ಹಿಟ್. ತಗ್ಗದೆಲೆ ಲೆವೆಲ್ ಇದೆ, 100%.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಪುಷ್ಪ ಹೆಸರು ತಗ್ಗೇಲ್ಲ.
ಶ್ರೀಲೀಲಾ ಡ್ಯಾನ್ಸ್, ಶ್ರೀಲೀಲಾ ಡ್ಯಾನ್ಸ್. ಲಾಸ್ಟ್ ಫೈಟ್ ಇದೆ, ನನ್ನ ಲೈಫಲ್ಲಿ ನಾನು ಯಾವತ್ತೂ ನೋಡಿಲ್ಲ ಆ ಥರ fight. Is a blockbuster movie.
ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರಗಳು. ಇವತ್ತೇ pushpa 2 movie ನೋಡೋದಕ್ಕೆ ಬಂದಿದ್ದೆ. ಇವತ್ತು ಪ್ರೀಮಿಯರ್ ಶೋ. ಸಿನಿಮಾ ನಾಳೆಯಿಂದ ರಾಜ್ಯಾದ್ಯಂತ, ಸಾರಿ ದೇಶಾದ್ಯಂತ ನಾಳೆಯಿಂದ ಚಿತ್ರ ರಿಲೀಸ್ ಆಗ್ತಾ ಇದೆ. ಬಟ್ ಇವತ್ತೇ ಪ್ರೀಮಿಯರ್ ಶೋ, ಅಭಿಮಾನಿಗಳಿಗೆ ಹಬ್ಬದ ಊಟ ಮಾಡೋಕ್ಕೋಸ್ಕರನೇ ಇವತ್ತು ಒಂದು ಶೋ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇಡೀ ಪ್ರಪಂಚದಾದ್ಯಂತ ಇವತ್ತು ಒಂದು ಶೋನ ಏರ್ಪಡಿಸಿದ್ರು. ನಾನು ಇವತ್ತು ಬಂದಿದ್ದೆ, ಇಡೀ ನನ್ನ ಕುಟುಂಬ ಸಮೇತ ನಾನು ಈ ಸಿನಿಮಾಕ್ಕೆ ಬಂದಿದ್ದೆ. ನನಗೆ ತೆಲುಗು ಬರೋದಿಲ್ಲ, ಬಟ್ ಆದರೆ ಸಿನಿಮಾ ಹೆಂಗಿದೆ ಅಂದರೆ ಅದು ನನಗೆ ಹೇಳೋಕ್ಕೆ ಅಸಾಧ್ಯ ಆಗ್ತಾಯಿದೆ. ಒಂದು ಇನ್ನೊಂದು ಈ ಸಿನಿಮಾದ ಬಗ್ಗೆ ಹೆಚ್ಚಿಗೆ ಹೇಳೋದೇನಪ್ಪ ಅಂದರೆ, ಈ ಸಿನಿಮಾಕ್ಕೆ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಗೆ ನಾನೇ ಹಂಚಿಕೆದಾರರು. ನನಗೆ ಅದೊಂದು ದೊಡ್ಡ ಹೆಮ್ಮೆ. ಇಂಥ ಒಂದು ದೊಡ್ಡ ಸಿನಿಮಾನ ನಾನು ತಗೊಂಡೆ ಅನ್ನೋದಕ್ಕೆ ನನಗೆ ಭಾಳ ತುಂಬ ಸಂತೋಷ ಆಗ್ತಾಯಿದೆ. ಸಿನಿಮಾ ಭಾಳ ಹೈ ಲೆವೆಲಲ್ಲಿ ಮಾಡಿದ್ದಾರೆ. ಸಿನಿಮಾನ ಭಾಳ ದೊಡ್ಡ ಬಡ್ಜೆಟಲ್ಲಿ ಮಾಡಿದ್ದಾರೆ. ಪಿಕ್ಚರ್ ಭಾಳ ತುಂಬ ಚೆನ್ನಾಗಿ ಬಂದಿದೆ. ಸಾಂಗ್ಸ್ ಮಾತ್ರ extraordinary songs, 4 songs super songs. Allu Arjun acting ಮುಂದೆ ಇವತ್ತು ಯಾರೂ ಬೇರೆಯವರು ಆ ಥರ ಆ್ಯಕ್ಟಿಂಗ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾನು ನೋಡಿರೋ ಪ್ರಕಾರ ಅಲ್ಲು ಅರ್ಜುನ್ ಪಿಕ್ಚರ್ ನಾನು ಹಿಂದೆಲ್ಲ ಎಲ್ಲ ನೋಡ್ಕೊಂತ ಬಂದಿದ್ದೀನಿ. ಬಟ್ ಈ ಪಿಕ್ಚರ್ನಲ್ಲಿ ಅವ್ರದ್ದು ನಿಜವಾಗ್ಲೂ ಪರ್ಫಾರ್ಮೆನ್ಸ್ ಇಲ್ಲ, ನಿಜವಾಗ್ಲೂ ತುಂಬ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಬಟ್ ಅದ್ರ ಜೊತೆಗೆ ನಮ್ಮ ಕನ್ನಡದ ಹುಡುಗಿ ರಶ್ಮಿಕಾ ಮಂದಣ್ಣ, ಶ್ರೀಲೀಲಾ ತುಂಬ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಡ್ಯಾನ್ಸ್ ಮಾಡಿದ್ದಾರೆ. ಇವತ್ತು ಅಭಿಮಾನಿಗಳಿಗೆ ಏರ್ಪಡಿಸಿದಂಥ ಈ ಒಂದು ಶೋನ ಜನ ಭಾಳ ಉತ್ಸಾಹದಿಂದ, ನಾನು ಈ ಒಂದು 25 ವರ್ಷ ಕೆಳಗಡೆ ನೋಡ್ತಾ ಇದ್ದೆ, ಈ ಥರ ಸಿಳ್ಳೆ ಚಪ್ಪಾಳೆ ಕೂಗು ನೋಡ್ತಾ ಇದ್ದೆ. ಬಟ್ ಆ ಸಿಳ್ಳೆ ಚಪ್ಪಾಳೆ ಇವತ್ತು ಬಂದಿದೆ, ತುಂಬ ಸಂತೋಷ. ಕನ್ನಡ ಚಿತ್ರ ಆಗಲಿ, ಇನ್ನೊಂದು ಭಾಷೆ ಚಿತ್ರ ಆಗಲಿ, ಯಾವುದೇ ಆಗಲಿ ಪ್ರೀತಿಯಿಂದ ಜನ ಬಂದು ಇವತ್ತು ಟಾಕೀಸಿಗೆ ಬಂದು ನೋಡ್ತಾ ಇದ್ದಾರೆ ಅಂದರೆ ಭಾಳ ನನಗೆ ತುಂಬ ಖುಷಿ ಆಗ್ತಿದೆ. ಚಿತ್ರ 50 ದಿವಸ ಹೋಗೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಎಲ್ಲ ಥರದಾಗೂ ಒಳ್ಳೇದು ಮಾಡಲಿ, ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಲಿ ಅನ್ನೋದೇ ನನ್ನ ಅಭಿಲಾಷೆ.
ಮೂವಿ ತುಂಬ ಚೆನ್ನಾಗಿತ್ತು. ಇದು ಪ್ರೀಮಿಯರ್ ಶೋ, ನಾನು ಫಸ್ಟ್ ಟೈಮ್ ಬಂದಿದ್ದು. ಅಲ್ಲು ಅರ್ಜುನ್ ಆ್ಯಕ್ಟಿಂಗ್ ಮಾತ್ರ ಸೂಪರ್ ಆಗಿತ್ತು. We enjoyed a lot with a family. Nice movie. Rashmika Mandanna ಮತ್ತು ಶ್ರೀಲೀಲಾ ಡ್ಯಾನ್ಸ್ ಅಂತೂ ಸೂಪರ್ ಆಗಿತ್ತು. ಎಂಜಾಯ್ ಮಾಡಿದ್ವಿ ಮೂವಿನ.
ನಿಮಗೆ ಅರ್ಥ ಆಗಲ್ವಾ?
ಫುಲ್ ಜೋಶು.
ಫುಲ್ ಫಿಲಮ್ ಆದ್ಮೇಲೆ ಬರ್ತೀವಿ.
ಸೂಪರ್ ಇದೆ.
ಆಕ್ಟಿಂಗ್ ಇದೆ
ಸಖತ್ ಆಕ್ಟಿಂಗ್, ಸೂಪರ್ ಆಕ್ಟಿಂಗ್ ಮಾಡಿದೆ.
ಕಂಪೇರ್ ಮಾಡಿದ್ರೆ ನಿಮಗೆ ಹೇಗೆ ಅನ್ಸುತ್ತೆ?
ಪುಷ್ಪ ಕರೆಕ್ಟಾಗಿ ಪುಷ್ಪ ಹೆಂಗಿರ್ಬೇಕು ಹಂಗಿರುತ್ತೆ.
ಕಂಟಿನ್ಯೂಸ್ ಇದೆ, ಯಾವ ಥರ?
ಕಂಟಿನ್ಯೂಸ್ ಇದೆ, ಸೂಪರ್ ಇದೆ. ಯಾವಾಗ ಬೋರ್ ಅನ್ಸಲ್ಲ ಅಲ್ಲಿ. ಸೊ ನೋಡೋಣ ಅಂತ ಕ್ಯೂರಿಯಾಸಿಟಿ ಇರುತ್ತೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಋತುಸ್ಪರ್ಶ. ಸೊ ನೆನ್ನೆ ನಾನು ನನ್ನ ಅಮ್ಮನ ಜೊತೆ pushpa 2 ಪ್ರೀಮಿಯರ್ ಶೋ ನೋಡೋಕೆ ಹೋದ್ವಿ. ಸೊ ಅದು ತುಂಬ ಚೆನ್ನಾಗಿತ್ತು ಮೂವಿ. ನನ್ನ GT ಮಾಲಲ್ಲಿ ನೋಡಿದೆ. ಸೊ ಹೀರೋ ಅಲ್ಲು ಅರ್ಜುನ್ ಸರ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಹಾಗೂ ಅವ್ರ ಪರ್ಫಾರ್ಮೆನ್ಸು, ಫೈಟಿಂಗ್ದು ತುಂಬ ಚೆನ್ನಾಗಿತ್ತು. ಹಾಗೂ ರಶ್ಮಿಕಾ ಮ್ಯಾಮ್ ಅವ್ರದ್ದು ಇನ್ನೋಸೆಂಟ್ ಆಗಿ ಮುಗ್ಧವಾಗಿ ಮಾಡಿದ್ದಾರೆ ಆ ಮೂವಿದಲ್ಲಿ. ಅದರಲ್ಲಿ ಸೋಸಿಕೆ ಅಂತ ಸಾಂಗ್ ಬರುತ್ತೆ, ಅವರಿಬ್ಬರು ಅದ್ರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೂ ಕಿಸಿಕ್ ಸಾಂಗ್ ಅಂತ ಶ್ರೀಲೀಲಾ ಮ್ಯಾಮ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಡ್ಯಾನ್ಸು. ಸೊ ನೀವೆಲ್ಲರೂ ಬಂದು Pushpa 2 the rule movie ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.